ನಿಮ್ಮ ಮುಖದಲ್ಲಿ ಎಷ್ಟೇ ವರ್ಷದ ಹಳೆಯ ಭಂಗು, pigmentation, dark circle, dark spots, ಆಮೇಲೆ ಗುಳ್ಳೆಯಾಗಿ ಒಡ್ಕೊಂಡು ಅದ್ರದ್ದೊಂದು ಕಲೆಗಳು ಉಳಿದಿರ್ತಾವ್ರಿ, ಅದು ಮೆಲಾಸ್ಮಾ, ಓಪನ್ ಪೋರ್ಸಸ್ ಏನೇ ಒಂದಿದ್ರು ಕ್ಷಣಾರ್ಧದಲ್ಲಿ ಮಾಯ ಆಗುವಂಥ ಒಳ್ಳೆ ರೆಮಿಡಿ ರೀ. ಇಲ್ಲಿ ನೀವು ಆಫ್ಟರ್ ಆ್ಯಂಡ್ ಬಿಫೋರ್ ರಿಸಲ್ಟ್ ನೋಡ್ತಿರ್ಬೋದು. ನೀವು ಕೂಡ ಇದೇ ಥರ ರಿಸಲ್ಟ್ ಕಂಡ್ಕೋಬೇಕು ಅಂತಂದರೆ ನನ್ನ ಚಾನಲ್ನ ಏನು ಮಾಡಬೇಕು, ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫಾಲೋ ಮಾಡ್ಕೊರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಅವರು ಕೂಡ ನಿಮ್ಮನ್ನ ನೆನೆಸ್ತಾರೆ. ಇಲ್ಲ ನಾವು 0 ರೂಪಾಯಿ ಖರ್ಚೊಳಗೆ ಒಳ್ಳೆ ಒಂದು ಹೋಮ್ ರೆಮಿಡಿ ತೊಗೊಂಡು ಬಂದೀನಿ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಫಟಾಫಟ್ ಅಂತ ಮಾಡ್ಕೊಳ್ರಿ. ವಾರದಲ್ಲಿ ಜಸ್ಟ್ ಒಂದು 3ರಿಂದ 4 ದಿನ ಹಚ್ಕೊಳ್ರಿ, ಹೌವಾರು ಅಂತ ರಿಸಲ್ಟ್ ಸಿಗುತ್ತೆ. ಏನಪ್ಪ ಲಕ್ಷ ಲಕ್ಷ ನಾವು ಖರ್ಚು ಮಾಡಿದ್ವಿ ಅನ್ನುವಷ್ಟು ನಿಮಗೆ ರಿಸಲ್ಟ್ ಸಿಗುತ್ತೆ. 0 ರೂಪಾಯಿ ಖರ್ಚೊಳಗೆ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ನಾವಿಲ್ಲಿ ಯೂಸ್ ಮಾಡಿಕೊಂಡು ನಿಮಗೆ ಒಳ್ಳೆಯ ಒಂದು ಹೋಮ್ ರೆಮಿಡಿನ ತೊಗೊಂಡು ಬಂದೀನಿ. ಸೊ ನಿಮಗೆ ನಾನು ಮೊದಲೇ ಹೇಳಿದೆ, ಆಫ್ಟರ್ ಆ್ಯಂಡ್ ಬಿಫೋರಲ್ಲಿ ನೀವು ರಿಸಲ್ಟ್ ನೋಡ್ಬೋದು. ಇದನ್ನು ಪ್ರಯೋಗ ಮಾಡಿ ಇದ್ರದ್ದೊಂದು ಒಳ್ಳೆ ರಿಸಲ್ಟ್ ಬಂದಮೇಲೆ ನಾ ಇಲ್ಲಿ ತೊಗೊಂಡು ಬಂದೀನಿ. ಸೊ ನಡೀರಿ ಹೆಂಗೆ ಮಾಡೋದಂತ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು. ನಾವಿಲ್ಲಿ ಅಕ್ಕಿ ತೊಗೊಂಡೀವಿ. ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ಆ ಅಕ್ಕಿನ ಇಲ್ಲಿ ಯೂಸ್ ಮಾಡ್ಕೊಳ್ರಿ. ಯೂಸ್ ಮಾಡಿಕೊಂಡು ಒಂದು 2 ಸ್ಪೂನ್ ತೊಗೊಳತೇನೆ ಇಲ್ಲಿ ಅಕ್ಕಿನ. ಅದನ್ನು ತೊಗೊಂಡು ನಾವು ಏನು ಮಾಡೋಣಪ್ಪ ಅಂದ್ರೆ ಚಲೋ ಹೊತ್ನ್ಯಾಗ ತೊಳ್ಕೊಳ್ಳೋಣ್ರಿ. ಯಾಕೆ ತೊಳೆಯೋದು ಅಂತಂತಂದ್ರೆ ಅದ್ರೊಳಗೆ ನಾವು ಪೌಡ್ರ್ ಹಾಕಿರ್ತಾರೆ ಕೆಡಬಾರ್ದು ಅಂಥೇಳಿ. ಸೊ ಅದ್ರದ್ದು ಒಂದು ಪೌಡರಿನ ಒಂದು ಎಫೆಕ್ಟ್ ನಮಗೆ ಸ್ಕಿನ್ನಿಗೆ ಹೋಯ್ತಂತಂದ್ರೆ ಮತ್ತೊಂದು 10 ಪ್ರಾಬ್ಲಮ್ ಕ್ರಿಯೇಟ್ ಆಗಬಾರ್ದು. ಸೊ ಹಾಗಾಗಿ ಇಲ್ಲಿ ಭಾಳ ಲಕ್ಷ್ಯ ಕೊಡ್ರಿ. ನಾ ಹೆಂಗೆಲ್ಲ ಮಾಡ್ಲಿಕ್ಕತ್ತೀನಿ, ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿದರೆ ಮಾತ್ರ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಒಂದು ಇಂಗ್ರೀಡಿಯೆಂಟ್ಸ್ ಹಾಕೋದು, ಒಂದು ಇಂಗ್ರೀಡಿಯೆಂಟ್ಸ್ ಬಿಡೋದು, ಈ ಥರ ಎಲ್ಲ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ನಾ ಇಲ್ಲಿ ಏನೇನು ಹಾಕೀನಿ ಲಕ್ಷ್ಯ ಕೊಟ್ಟು ಒಂದು ಸಾರಿ ಈ ವಿಡಿಯೋನ ಚಲೋತ್ನಾಗ ನೋಡಿರಿ. ನಿಮ್ಮ ಜೀವನ ಪರ್ಯಂತ ನಿಮ್ಮ ಎಷ್ಟೇ ಒಂದು ಹಳೆಯ ಬಂಗಿದ್ರು ಕಿತ್ಕೊಂಡು ಹೋಗುತ್ತೆ. ಎಲ್ಲರ ಥರ ನಮ್ಮ ಒಂದು ಸ್ಕಿನ್ನ ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಗ್ಲೋಯಿಂಗ್ ಆಗಿ ಕಾಣಿಸ್ಬೇಕು ಅನ್ನೋ ಆಸೆ ಎಲ್ರಿಗೂ ಇರುತ್ತೆ. ಇದು ಬರೀ ಬಂಗನ್ನು ತೆಗೆದು ಹಾಕೋದಲ್ದನ ನಿಮ್ಮ ಸ್ಕಿನ್ನನ್ನು ಟೈಟನ್ ಮಾಡುತ್ತೆ, ನಿಮ್ಮ ಸ್ಕಿನ್ನನ್ನು ಏಜ್ ಆಗದೆ ಇರುವಂಗೆ ತಡೆ ಹಿಡಿಯುತ್ತೆ, ನಿಮ್ಮ ಸ್ಕಿನ್ನಲ್ಲಿ ರಿಂಕಲ್ಸ್ ಅದು ಬಂದಿದ್ರೆ ಅದನ್ನೆಲ್ಲ ಮಂಗಮಾಯ ಮಾಡುತ್ತೆ ಇದು. ನೀವು 50 ವರ್ಷದವರಿದ್ದರೂ 20 ವರ್ಷದವ್ರ ಕಾಣೋ ಥರ ಮಾಡುತ್ತೆ ಈ ಒಂದು ಹೋಮ್ ರೆಮಿಡಿ. ಸೂಪರಾಗಿರುತ್ತೆ. ಇದನ್ನು ನಾನು ನೀರು ಹಾಕ್ಕೊಂಡು ಚಲೋತ್ನಂಗೆ ಕುದಿಸ್ಕೊಂಡೇನಿ. ಗ್ಯಾಸ್ ಮೇಲೆ ಕುದಿಸ್ಕೊಂಡು ಜಸ್ಟ್ ಅದ್ರದ್ದು ಒಂದು ಜೆಲ್ ಥರ ಬರುತ್ತೆ ನೋಡಿರಿ, ನಾವು ಗಂಜಿ ಅಂತ ಹೇಳ್ತೀವಿ, ಅದು ಬಂದ್ರೆ ಸಾಕು ನಮಗೆ. ಉಳ್ದಿರೋದನ್ನು ನೀವು ಯೂಸ್ ಮಾಡ್ಕೊಳ್ರಿ ರೈಸ್ ಒಳಗೆ. ಇದನ್ನು ಚಲೋತ್ನಂಗೆ ಸೋಸ್ಕೊಳ್ರಿ. ಈ ಒಂದು ಗಂಜಿ ನಮ್ಮ ಹೊಟ್ಟೆ ಕೂಡ ತುಂಬಿಸುತ್ತೆ, ನಮ್ಮ ಕೂದಲಿಗೂ ಭಾಳ ಒಳ್ಳೇದು, ಹಂಗೆ ನಮ್ಮ ಸ್ಕಿನ್ಗೂ ಕೂಡ ಭಾಳ ಒಳ್ಳೇದು ರೀ. ಇದನ್ನು ನಾವು ಕೊರಿಯನ್ನವರೆಲ್ಲ ಯೂಸ್ ಮಾಡ್ಕೊಂಡು ಬಂದಿರ್ತಾರೆ, ನಾವು ನೋಡಿರ್ತೀವಿ. ಬಟ್ ಅದನ್ನು ಯಾವ ಥರ ವೇ ಒಳಗೆ ಯೂಸ್ ಮಾಡ್ಬೇಕು ಅನ್ನೋದು ನಮಗೆ ಗೊತ್ತಿರಂಗಿಲ್ಲ. ಸೊ ಇವತ್ತು ಗೊತ್ತು ಮಾಡಿ ಕೊಡ್ಲಿಕ್ಕತ್ತೀನಿ. ಸೊ ಹಾಗಾಗಿ ನೀವು ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಲೇಬೇಕು. ಇದರ ರಿಸಲ್ಟ್ ಮಾತ್ರ ನೀವು ನನಗೆ ಫೀಡ್ಬ್ಯಾಕ್ ಕೊಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬ್ಯಾಡ್ರಿ. ನಾನು ಇಷ್ಟೊಂದು ಈಸಿಯೆಸ್ಟ್ ರೂಪಾಯಿ ಖರ್ಚೊಳಗೆ ನಿಮ್ಮ ಒಂದು ಸ್ಕಿನ್ನನ್ನು, ನಿಮ್ಮ ಒಂದು ಲೈಫ್ ಸ್ಟೈಲ್ನ ಚೇಂಜ್ ಮಾಡುವಂಥ ರೆಮಿಡಿನ ತರ್ತಾ ಇರ್ತೀನಿ. ಸೊ ಇದನ್ನು ನಾವೆಲ್ಲ ಸೋಸ್ಕೊಂಡೀನಿ. ಒಂದು 2ರಿಂದ 3 ಸ್ಪೂನ್ ಬಂದದ ರೀ ಅದು. ಸ್ವಲ್ಪ ಅದು ತಣ್ಣಗಾದ್ಮೇಲೆ ನಾ ಇಲ್ಲಿ ಕೊಕೊನಟ್ ಆಯಿಲ್. ಇವಾಗ ಮಳೆಗಾಲ ಹೋಯ್ತು ರೀ, ಈಗ ಚಳಿಗಾಲ ಸ್ಟಾರ್ಟ್ ಆಯಿತು. ಸೊ ಈ ಒಂದು ಹೋಮ್ ರೆಮಿಡಿ ನಿಮಗೆ ಏನೆಲ್ಲ ಬೆನಿಫಿಟ್ಸ್ ಅದ ಅಂತ ನಾನು ನಿಮಗೆ ಹೇಳಿಕೊಟ್ಟೆ. ಸೊ ಇನ್ನೂ ಬೆನಿಫಿಟ್ಸ್ ಭಾಳ ಅದಾವ. ಸೊ ನಡು ನಡು ಹೇಳ್ಕೊತ ಹೋಗ್ತೀನಿ, ಸ್ಕಿಪ್ ಮಾಡೋ ಎಂಡ್ ತನಕ ನೋಡಿರಿ. ನಾ ಇಲ್ಲಿ ಒಂದು ಅರ್ಧ ಸ್ಪೂನ ಕೊಬ್ಬರಿ ಎಣ್ಣೆನ ಹಾಕೀನಿ. ಕೊಬ್ಬರಿ ಎಣ್ಣೆ ಎಲ್ರಿಗೂ ಆಗಿ ಬರುತ್ತೆ. ನಿಮಗೆ ಕೊಬ್ಬರಿ ಎಣ್ಣೆ ಬೇಡಪ್ಪ ಅಂತಂದ್ರೆ ನೀವು ಬಾದಾಮ್ ಆಯಿಲನ್ನು ಸಹಿತ ಇಲ್ಲಿ ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಇದನ್ನು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಂಡೀನಿ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಈ ವೈಟಮಿನ್ ಟ್ಯಾಬ್ಲೆಟ್ಸ್ ತೊಗೊಂಡೀನಿ. ಈ ವೈಟಮಿನ್ ಟ್ಯಾಬ್ಲೆಟ್ಸ್ ನಮ್ಮ ಸ್ಕಿನ್ನಿಗೆ, ನಮ್ಮ ಹೇರ್ಸ್ಗೆ, ನಮ್ಮ ಹೆಲ್ತ್ಗೆ ಹೇಳಿ ಮಾಡಿಸೋಂಥ ಒಳ್ಳೆ ಇಂಗ್ರೀಡಿಯೆಂಟ್ಸ್ ರೀ. ಆಮೇಲೆ ಹಿಂದಿನ ಒಂದು ವಿಡಿಯೋ ಒಳಗೆ ಈ ವೈಟಮಿನ್ ಟ್ಯಾಬ್ಲೆಟ್ಸ್ ಬಗ್ಗೆ ಹೇಳಿದ್ದೆ, ಮತ್ತು ಕೂಡ ಕೇಳ್ತಾ ಇದ್ರಿ. ನೀವು ಸ್ಕಿಪ್ ಮಾಡಿದಾಗ ಎಂಡ್ ತನಕ ನೋಡಿರಿ, ಅಂದ್ರೆ ನಿಮಗೆ ಎಲ್ಲ ಗೊತ್ತಾಗುತ್ತೆ. ಅರ್ಧಂಬರ್ಧ ನೋಡಿ ಅದು ಹೆಂಗೆ ಇದು ಹಂಗಂತ ಕೇಳಿದರೆ ಎಲ್ರಿಗೂ ಇಲ್ಲಿ ರಿಪ್ಲೈ ಮಾಡೋಕೆ ಆಗೋದಿಲ್ಲ ರೀ. ಸೊ ಹಂಗಾಗಿ ಒಂದು ಸರಿ ಚಲೋತ್ನಂಗೆ ನೋಡ್ಕೊರಿ. ನಾ ಇಲ್ಲಿ ಈ ವೈಟಮಿನ್ ಟ್ಯಾಬ್ಲೆಟ್ಸದ್ದು ಒಂದು ಕಟ್ ಮಾಡ್ಕೊಂಡು ಅದ್ರದ್ದು ಒಂದು ಜಲ್ಲನ ಇದಕ್ಕೆ ಯೂಸ್ ಮಾಡ್ಕೊಂಡೀನಿ. ನೀವು ಕ್ವಾಂಟಿಟಿ ನೋಡ್ಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಅದು ನಿಮಗೆ ಎಲ್ಲ ಒಂದು ಮೆಡಿಕಲ್ ಶಾಪ್ ಒಳಗೂ ಸಿಗ್ತಾವೆ, ಜಾಸ್ತಿ ದುಡ್ಡು ಏನು ಇರಂಗಿಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು ಆಲಮ್ ಅಂತ ಹೇಳ್ತಾರೆ, ಫಿಟ್ಕರಿ ಅಂತ ಹೇಳ್ತಾರೆ. ಇದು ಬಂದುಬಿಟ್ಟು ನಿಮಗೆ ಎಲ್ಲ ಶಾಪ್ ಒಳಗೂ ಸಿಗುತ್ತೆ, ತೊಗೊಂಡು ಬರ್ರಿ. ಇದನ್ನು ಯಾವ ರೀತಿ ಯೂಸ್ ಮಾಡಬೇಕಪ್ಪ ಅಂತಂದ್ರೆ, ಈ ಕಲ್ಲು ಬರುತ್ತೆ ರೀ, ಇದು ಕಲ್ಲಿನ ಫಾರ್ಮ್ ಒಳಗೆ. ಅದನ್ನು ಮೊದಲು ಚಲೋತ್ನಂಗೆ ತವಿಯೊಳಗೆ ಹಾಕಿ ಕುಟ್ಕೊಂಡು ಅದನ್ನು ಪುಡಿ ಮಾಡ್ಕೋಬೇಕ್ರಿ. ಮತ್ತು ವಾಪಸ್ ಅದು ಗಟ್ಟಿ ಆಗುತ್ತೆ, ಮತ್ತು ವಾಪಸ್ ಅದನ್ನ ಕುಟ್ಕೊಂಡು ಒಂದು ಡಬ್ಬಿ ಒಳಗೆ ಶೇಖರಣೆ ಮಾಡಿ ಇಟ್ಕೋಬೇಕಾಗುತ್ತೆ. ನೀವು ಈ ರೀತಿ ಯೂಸ್ ಮಾಡಿದ್ರೆ ಅಷ್ಟೇ ಇದ್ರ ಬೆನಿಫಿಟ್ ಸಿಗುತ್ತೆ. ಡೈರೆಕ್ಟ್ ಕಲ್ಲು ತೊಗೊಂಬಂದು ಪುಡಿ ಮಾಡಿ ಹಾಕಿದ್ರೆ ಬರಂಗಿಲ್ಲ ರೀ. ಸೊ ಹಾಗಾಗಿ ಮೊದಲೇ ಹೇಳಿಕತ್ತೀನಿ, ಚಲೋ ಹೊತ್ನಂಗೆ ಕೇಳಿಸ್ಕೊರಿ. ಸೊ ರಿಸಲ್ಟ್ ಸಿಗಲಿಲ್ಲ ಅನ್ನೋಕೋಬೇಡ್ರಿ. ಇದು ಇಷ್ಟೊಂದು ಒಳ್ಳೆಯ ಒಂದು ರಿಸಲ್ಟ್, ಜಸ್ಟ್ ಒಂದು ಚುಟ್ಕಿ ಸಾಕ್ರಿ, ನಿಮ್ಮ ಇಡೀ ಲೈಫ್ ಸ್ಟೈಲನ್ನು ಚೇಂಜ್ ಮಾಡುತ್ತೆ ಇದು. ಭಾಳ ದುಡ್ಡು ಇಲ್ಲ ಇದಕ್ಕೆ, ಒಂದು 5ರಿಂದ 10 ರೂಪಾಯಿ ಕೊಟ್ರೆ ಸಾಕು ನಿಮಗೆ. ನೀವು ಇದು ಸಲೂನ್ ಒಳಗೂ ಸಿಗುತ್ತೆ, ಎಲ್ಲ ಒಂದು ಮೆಡಿಕಲ್ ಒಳಗೂ ಸಿಗ್ತಾವೆ. ಚಲೋತ್ನಂಗೆ ತಿಳ್ಕೊರಿ, ಕೇಳಿಸ್ಕೊರಿ ನಾ ಏನು ಹೇಳಿಕತ್ತೀನಿ ಅಂತ. ಇನ್ನೊಂದು ಸರಿ ಜಸ್ಟ್ ಒಂದು ಚಿಟಿಕಿ ಸಾಕ್ರಿ, ನಿಮ್ಮ ಇಡೀ ಲೈಫನ್ನು ಚೇಂಜ್ ಮಾಡುತ್ತೆ ಇದು ನಿಮ್ಗೆ ಕರೆನ. ಇದನ್ನು ಯೂಸ್ ಮಾಡಿಕೊಂಡು ಬೆಳಗ್ಗೆ ಎದ್ದು ನೀವು ಕರಣಿ ಮುಂದೆ ನಿಂದಿರ್ತೀರಲ್ಲ, ಇದು ನಾನ ಅನ್ನೋ ಅಷ್ಟು ನಿಮಗೆ ಚೇಂಜಸ್ ಕೊಡುತ್ತೆ. ನಿಮ್ಮ ಸ್ಕಿನ್ ಎಷ್ಟೊಂದು ಗ್ಲೋ ಆಗುತ್ತೆ. ನಿಮ್ಮ ಸ್ಕಿನ್ನಲ್ಲಿ ಏನೇ ಒಂದು ಪ್ರಾಬ್ಲಮ್ ಇದ್ದರೂ, ರ್ಯಾಷಸ್ ಇರಲಿ, ಡಾರ್ಕ್ ಸ್ಪಾಟ್ಸ್ ಇರಲಿ, ಕಲೆಗಳಿರಲಿ, ಭಂಗು ಏನೊಂದು ಇರಲಿ ರೀ, ನಿಜವಾಗ್ಲೂ ಇಷ್ಟು ಜಲ್ದಿನ ತೆಗೆದು ಹಾಕುತ್ತಾ ಹೂವು ಆರ್ಬೇಕು ನೀವು. ಸೊ ನಾ ಇದನ್ನು ಯಾವ ರೀತಿ ಯೂಸ್ ಮಾಡೋದಂತ ತೋರಿಸ್ಕೊಡ್ಲಿಕತ್ತೀನಿ ನೋಡ್ರಿ. ಸೊ ಇದನ್ನು ಚಲೋ ಹೊತ್ನಂಗೆ ನಾ ಮಿಕ್ಸ್ ಮಾಡ್ಕೊಂಡು ಒಂದೇ ಚಿಟಿಕಿ ಯೂಸ್ ಮಾಡಿ, ಜಾಸ್ತಿ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಇದನ್ನು ನೀವು ಇಡೀ ಬಾಡಿಗೆ ಸಹಿತ ಅಪ್ಲೈ ಮಾಡ್ಬೋದು. ಅಂದ್ರೆ ಇವಾಗ ನೋಡ್ರಿ, ಸ್ಕಿನ್ನೆಲ್ಲ ಒಬ್ಬರು ಮುದುಡಿ ಮುದುಡಿ ಆಗಿರುತ್ತೆ, ಅದೆಲ್ಲ ನಿಮ್ಗೆ ತೆಗೆದು ಹಾಕೋತ್ರಿ. ಜಸ್ಟ್ ಒಂದು 3 ಡೇಸ್ ಯೂಸ್ ಮಾಡಿರಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ, ಗೊತ್ತಾಗುತ್ತೆ. ಇದನ್ನು ಜಾಸ್ತಿ ಇದ್ದರು ಒಂದು ವಾರಗಟ್ಟಲೆ ಕಂಟಿನ್ಯೂ ಮಾಡಿ ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ.
ನಾ ಇಲ್ಲಿ ಮೊದಲನೇದಾಗಿ ಹಸಿ ಹಾಲನ್ನು ತೊಗೊಂಡೀನಿ. ಈ ಹಸಿ ಹಾಲನ್ನು ಸ್ವಲ್ಪ ಫ್ರಿಜ್ ಒಳಗಿಟ್ಟು ತಣ್ಣಗೆ ಮಾಡಿ ತೊಗೊಳ್ರಿ. ಇದು ಕ್ಲೆನ್ಸಿಂಗ್ ಕೆಲಸ ಮಾಡ್ತದೆ, ವರ್ಲ್ಡ್ ಬೆಸ್ಟ್ ಕ್ಲೆನ್ಸರ್ ಅಂತ ಹೇಳ್ಬೋದು ಈ ಹಸಿ ಹಾಲನ್ನು. ದುಡ್ಡು ಕೊಟ್ಟು ಖರ್ಚು ಮಾಡೋ ಬದಲು ಇಷ್ಟು ಸಣ್ಣ ಸಣ್ಣ ಟಿಪ್ಸ್ ಇರ್ತಾವೆ ಮನೆಯೊಳಗೆ, ನಮಗೆ ಗೊತ್ತಿರೋದಿಲ್ಲ, ಇದನ್ನು ಯೂಸ್ ಮಾಡ್ಕೊಳ್ರಿ, ನಿಮ್ಮ ಬ್ಯೂಟಿನ ಹೆಚ್ಚಿಗೆ ಮಾಡ್ಕೋಬಹುದು. ಸೊ ನಾ ಇಲ್ಲಿ ಹಸಿ ಹಾಲನ್ನು ಕಾಯಿಸದೇ ಇರುವಂಥ ಹಸಿ ಹಾಲನ್ನು ಫ್ರಿಜ್ಜಲ್ಲಿಟ್ಟು ತಣ್ಣಗೆ ಮಾಡಿ ನನ್ನ ಫೇಸ್ನ ಮೊದಲು ವಾಶ್ ಮಾಡ್ಕೊಂಬಂದಿದ್ದೆ. ವಾಶ್ ಮಾಡ್ಕೊಂಬಂದು ಈ ಹಸಿ ಹಾಲನ್ನು ಒಂದು ಕಾಟನ್ ಬಾಲಿಂದ ಚಲೋತ್ನಂಗೆ ಹಚ್ಕೊಂಡೇನಿ ರೀ. ಹಚ್ಕೊಂಡು ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಅದ, ಎಲ್ಲೆಲ್ಲಿ ಡಾರ್ಕ್ ಸ್ಪಾಟ್ಸ್ ಅದಾವೆ, ಆಮೇಲೆ ನಿಮಗೆ ಅನ್ಇವನ್ ಸ್ಕಿನ್ ಅದ, ಎಲ್ಲೆಲ್ಲಿ ಸ್ಕಿನ್ ಪ್ಯಾಚಿ ಪ್ಯಾಚಿ ಆಗಿದೆ, ನಮ್ಮ ಸ್ಕಿನ್ ಒಂದೇ ಥರ ಇಲ್ಲ, ಒಂದು ಕಡೆ ಕರ್ರಗ ಒಂದು ಕಡೆ ಬೆಳ್ಳಗೈತಿ ಈ ಥರ. ಆಮೇಲೆ ನಿಮ್ಮ ಒಂದು ಮೊಣಕೈ, ಮೊಣಕಾಲು, ಕುತ್ತಿಗೆ ಭಾಗ, ಕಂಕುಳ ಅಂತ ಹೇಳ್ತಾರೆ, ಎಲ್ಲ ಕಡೆ ನೀವು ಇದನ್ನು ಯೂಸ್ ಮಾಡಬಹುದು. ಹಚ್ಕೊಂಡು ಇದನ್ನು ನಾರ್ಮಲಾಗಿ ಒಣಗಿಸ್ಕೊಳ್ರಿ, ಸ್ವಲ್ಪ ಮಸಾಜ್ ಮಾಡ್ಕೊಂಡು ಇದನ್ನು ಮತ್ತೆ ಹಾಲು ಹಚ್ಚಿಂದ ನೀವು ಫೇಸ್ನ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ಹೋಮ್ ರೆಮಿಡಿನ ಮಾಡಿಟ್ಟಿದ್ವಲ್ಲ, ಅಕ್ಕಿ ಗಂಜಿ ಅದು ಎಲ್ಲ, ಸೊ ಅದನ್ನು ಇಲ್ಲಿ ತೊಗೊಳಿಕತ್ತೀನಿ ರೀ. ಅದನ್ನು ನೀವು ಕಾಟನ್ ಬೌಲಿಂದನೂ ಅಪ್ಲೈ ಮಾಡ್ಕೊಳ್ಬಹುದು, ಬಟ್ ನಾ ಇಲ್ಲಿ ಕೈಲಿಂದ ಹಚ್ಚಿದ್ರೆ ನಂಗೆ ಭಾಳ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾ ಇಲ್ಲಿ ಕೈಲಿಂದನೇ ಹಚ್ಚಿ ತೋರಿಸ್ಲಿಕತ್ತೀನಿ. ಇದನ್ನು ಯಾವ ರೀತಿ ಮಸಾಜ್ ಮಾಡಬೇಕು ಒಂದು ಚಲೋತ್ನಂಗೆ ನೋಡ್ರಿ ಅಂತ ಅದಕ್ಕೆ ಮತ್ತೆ ಮತ್ತೆ ಹೇಳಿಕತ್ತೀನಿ. ಸೊ ಒಂದು ಸರಿ ಚಲೋತ್ತಂಗೆ ನೋಡ್ರಿ, ನಿಮ್ಗೆ ಅರ್ಥ ಆಗುತ್ತೆ ವಿಡಿಯೋ. ನಾ ಇಲ್ಲಿ ಭಾಳ ಸ್ಲೋ ಆಗಿ ಹೇಳೀನಿ, ಆಮೇಲೆ ಎಲ್ಲನೂ ಚಲೋತ್ನಂಗೆ ವಿವರಣೆ ಕೂಡ ಕೊಟ್ಟೀನಿ. ಸೊ ಇದನ್ನು ಸ್ಕಿಪ್ ಮಾಡ್ದಂಗೆ ಯಾರ್ಯಾರೆಲ್ಲ ಎಂಡ್ ತನಕ ನೋಡಿರಿ ಅವ್ರು ನಿಜವಾಗ್ಲೂ ಧನ್ಯ ರೀ. ನೀವು ಲಕ್ಷ ರೂಪಾಯಿ ಉಳಿಸ್ಬೋದು ರೀ ನಿಜವಾಗ್ಲೂ. ಜಸ್ಟ್ ಈ ಒಂದು ಚಿಟಿಕಿ, ಜಸ್ಟ್ ಈ ಒಂದು ಈ ಚಿಟಿಕೆ ಪೌಡ್ರ್ ಹಾಕ್ರೆ ಸಾಕು, ನೀವು ಸೂಪರ್ ಆಗಿರುವಂಥ ರಿಸಲ್ಟ್ ರೀ ಖರೇನ. ನೀವು ಯಾವ ಪಾರ್ಲರಿಗೆ ಹೋಗೋದು ಮರಿತೀರಿ, ಎಲ್ಲನೂ ಮರಿತೀರಿ, ಎಲ್ಲ ಪ್ರಾಡಕ್ಟ್ನು ಸಹಿತ ನೀವು ಡಸ್ಟ್ಬಿನ್ನಿಗೆ ಹಾಕ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ಇದು. ಇಷ್ಟು ವರ್ಷ ಯಾರಿಂದನೂ ಮಾಡೋಕೆ ಆಗದೇ ಇರುವಂಥದ್ದು ಈ ಒಂದು ಚಿಟಕಿ ಪೌಡರ್ ನಾವು ಯೂಸ್ ಮಾಡ್ತಲ್ಲ, ಅದರಿಂದ ಆಗುತ್ತೆ ರೀ ಇದು. ನಿಮ್ಮ ಪಿಗ್ಮೆಂಟೇಷನ್ ಎಷ್ಟು ವರ್ಷದ ಹಳೆ ಪಿಗ್ಮೆಂಟೇಷನ್ ಇರಲಿ ಕ್ಷಣಾರ್ಧದಲ್ಲಿ ಮಾಯ ಆಗುತ್ತೆ ರೀ. ಇದನ್ನು ಚಲೋತ್ನಂಗೆ ಹಚ್ಕೊಂಡು ಇದನ್ನು ರಾತ್ರಿನ ಮಾಡಿರಿ, ನೀವು ಹಗಲೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಚಲೋತ್ನಾಗ ಹಚ್ಕೊಳ್ರಿ, ಹಚ್ಕೊಂಡು ಇದನ್ನು ಹಂಗೆ ಬಿಟ್ಟು ಬಿಡ್ರಿ. ಆಮೇಲೆ ನೀವು ಕೈಗೆಲ್ಲ ಹಚ್ಕೋಬಹುದು. ನಾ ಹೇಳ್ದೆ ನಿಮ್ಗೆ ಕೈಯಲ್ಲಿ ಒಂಥರ ಮುದುಡಿ ಮುದುಡಿ ಆಗಿರ್ತಾವೆ, ಯಂಗಾಗಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮ್ಮ ಸ್ಕಿನ್ನ. ಸೊ ಇದನ್ನು ರಾತ್ರಿಯೆಲ್ಲ ಹಚ್ಕೊಂಡು ಹಾಗೆ ಬಿಡ್ರಿ, ಬೆಳಗ್ಗೆ ಎದ್ದು ವಾಶ್ ಮಾಡ್ಕೊರಿ, ಸೂಪರ್ ಆಗಿರುತ್ತೆ ರಿಸಲ್ಟು. ಮತ್ತೆ ಸಿಗ್ತೀನಿ. Thank you so much.